ರೈತರಿಂದ ಪಡೆದಂತಹ ಹಾಲನ್ನ ನಾನಾ ರೀತಿಯ ಉತ್ಪನ್ನಗಳಾಗಿ ತಯಾರಿಸಿ ಗುಣಮಟ್ಟದಲ್ಲಿ ಗ್ರಾಹಕರಿಗೆ ತಲುಪಿಸುವ ಉದ್ದೇಶದಿಂದ ನಂದಿನಿ ಪಾರ್ಲರ್ಗಳನ್ನು ತೆರೆಯಲಾಗುತ್ತಿದೆ ಎಂದು ಶಿವಮೊಗ್ಗ ಕೆಎಂಎಫ್ ಅಧ್ಯಕ್ಷ ಎಚ್ ಎಸ್ ವಿದ್ಯಾಧರ ತಿಳಿಸಿದ್ದಾರೆ. ಅವರು ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ನಂದಿನಿ ಪಾರ್ಲರ್ ಉದ್ಘಾಟನಾ ಸಮಾರಂಭ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರೈತರಿಂದ ಖರೀದಿಸಿದ ಹಾಲಿನಿಂದ ಗುಣಮಟ್ಟದ ಹಾಲು, ಮೊಸರು, ಮಜ್ಜಿಗೆ, ಸಿಹಿ ಪದಾರ್ಥಗಳನ್ನ ತಯಾರಿಸಿ ಗ್ರಾಹಕರಿಗೆ ಕೊಡುವ ಉದ್ದೇಶದಿಂದ ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟದಲ್ಲಿ ನಂದಿನಿ ಪಾರ್ಲರ್ಗಳನ್ನ ಆರಂಭಿಸಲಾಗ್ತಾ ಇದೆ. ಈಗಾಗಲೇ ಮೂರು ಜಿಲ್ಲೆಯಿಂದ ಸುಮಾರು ಇನ್ನೂರ ಐವತ್ತು ಪಾರ್ಲರ್ಗಳನ್ನ ಆರಂಭಿಸಲಾಗಿದ್ದು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಆರು ಪಾರ್ಲರ್ಗಳನ್ನ ಇಂದು ಉದ್ಘಾಟಿಸಲಾಗ್ತಾ ಇದೆ. ಇದರಿಂದ ಜನರಿಗೆ ಗುಣಮಟ್ಟದ ಹಾಲು, ಮೊಸರು, ತುಪ್ಪ, ಮಜ್ಜಿಗೆ, ಬೆಣ್ಣೆ ಮತ್ತಿತರ ನೂರ ಎಪ್ಪತ್ತೈದು ಉತ್ಪನ್ನಗಳನ್ನ ನಂದಿನಿ ಬ್ರ್ಯಾಂಡ್ಗಳಾಗಿ ಗ್ರಾಹಕರಿಗೆ ವಿತರಣೆ ಮಾಡಲಾಗ್ತಿದೆ. ಕೆಎಂಎಫ್ ಉತ್ಪಾದಿಸುವ ಉತ್ಪನ್ನಗಳನ್ನ ಜನರಿಗೆ ಸರಳವಾಗಿ ಸಿಗುವಂತಾಗಲು ಸರ್ಕಾರಿ ಜಾಗದಲ್ಲಿ ಮತ್ತು ಖಾಸಗಿಯ ಜಾಗದಲ್ಲಿ ಪಾರ್ಲರ್ಗಳನ್ನ ಆರಂಭಿಸಲಾಗ್ತಾ ಇದೆ. ನಾವು ರೈತರಿಂದ ಹಾಲನ್ನ ಖರೀದಿಸಿ ರೈತಾಪಿ ವರ್ಗದ ಕಲ್ಯಾಣಕ್ಕೆ ಶ್ರಮಿಸುತ್ತೇವೆ. ನಮ್ಮ ಉತ್ಪನ್ನಗಳನ್ನ ಖರೀದಿಸಲು ಗ್ರಾಹಕರು ಹೆಚ್ಚಿನ ಒತ್ತನ್ನು ನೀಡಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ಶಾಸಕ ಎಂ ಚಂದ್ರಪ್ಪ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಮುಂಭಾಗದ ನಂದಿನಿ ಪಾರ್ಲರ್ ಉದ್ಘಾಟಿಸಿದರು. ಕೆಎಂಎಫ್ ನಿರ್ದೇಶಕರಾದ ಜಿಬಿ ಶೇಖರ್, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಹನುಮಂತಪ್ಪ, ಸದಸ್ಯ ಪುಟ್ಟಸ್ವಾಮಿ, ಪುರಸಭೆ ಮಾಜಿ ಅಧ್ಯಕ್ಷ ಅಶೋಕ್, ಜಗದೀಶ್ ನಾಡಿಗ, ಅಲ್ಲಿ ಮುಲ್ಲಾ ಶರೀಫ್, ಮಾಜಿ ಉಪಾಧ್ಯಕ್ಷ ಕೆಆರ್ ರಾಜಪ್ಪ ಸೇರಿ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. Bureau report Vedamurthy, N K S T V four, Holalkere.
ನಮ್ಮ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ನಗರದಲ್ಲಿ ನಮ್ಮ ನಂದಿನಿ ಉತ್ಪನ್ನಗಳ ನಂದಿನಿ ಪಾರ್ಲರನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಇದು ನಮ್ಮ ಮೂರು ಜಿಲ್ಲೆಯ ಒಕ್ಕೂಟದ ವ್ಯಾಪ್ತಿಯಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಮಾಡಿದಂಥ ಐವತ್ನಾಲ್ಕನೇ ಪಾರ್ಲರ್ ಆಗಿರುತ್ತೆ. ನಮ್ಮದು ನೂರ ತೊಂಬತ್ತೆರಡು ಒಕ್ಕೂಟದ ಫ್ರಾಂಚೈಸಿ ಪಾರ್ಲರ್ ಇದ್ದಾವೆ. ಇವತ್ತು ಇದು ಐವತ್ನಾಲ್ಕನೇ ಪಾರ್ಲರನ್ನು ಉದ್ಘಾಟನೆ ಮಾಡಿದ್ದೇವೆ. ಹೆಚ್ಚು ಕಡಿಮೆ ಇನ್ನೂರೈವತ್ತು ಪಾರ್ಲರ್ಗಳನ್ನು ಮೂರು ಜಿಲ್ಲೆಗಳಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ರೈತರಿಂದ ನಾವೇನು ಹಾಲನ್ನು ಖರೀದಿ ಮಾಡಿ ತಗೋತೇವೆ, ಅದನ್ನು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಸಿಗಬೇಕು ಅನ್ನೋಂಥದ್ದು ನಮ್ಮ ಒಕ್ಕೂಟದ ಅಭಿಲಾಷೆ. ಆ ಥರದಲ್ಲಿ ನಾವು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಈ ಥರದ ಫ್ರಾಂಚೈಸಿ ಪಾರ್ಲರ್ಗಳನ್ನು ಮಾಡಿ ರೈ ನಮ್ಮ ಗ್ರಾಹಕರಿಗೆ ಉತ್ಕೃಷ್ಟ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ. ಇವತ್ತು ನಿಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಟ್ಟು ಆರು ಪಾರ್ಲರನ್ನು ಇವತ್ತು ಉದ್ಘಾಟನೆ ಮಾಡಲಿದ್ದೇವೆ. ಈ ಥರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಪಾರ್ಲರ್ಗಳನ್ನು ಮಾಡಿ, ಮುಖ್ಯವಾಗಿ ಈ ಥರದ ಪಾರ್ಲರ್ಗಳನ್ನು ಮಾಡಿದರೆ ನಮ್ಮದು ಹಾಲಿನ ಗುಣಮಟ್ಟ ಕಾಪಾಡ್ತದೆ. ನಮ್ಮ ಡೈರಿಯಿಂದ ಏನು ಹಾಲು ಪ್ಯಾಕೆಟ್ ಬರ್ತದೆ, ಅದು ಬಂದ ತಕ್ಷಣ ಇಲ್ಲಿ ಇಳಿದ ತಕ್ಷಣ ಕೂಡಲೇ ಶೈಥಿಲೀಕರಣ ಮಾಡಿ ಇರ್ತದೆ ಫ್ರಿಜ್ಜಲ್ಲಿ. ಅದೇ ಹೊರಗಡೆಗೆಲ್ಲ ಇದ್ದರೆ ಹಾಲು ಹಾಳಾಗೋಂಥದ್ದಾಗ್ತದೆ, ನಮ್ಮ ಗುಣಮಟ್ಟದ ಬಗ್ಗೆ ಗ್ರಾಹಕರಿಗೆ ಅನುಮಾನ ಬರೋಂಥದ್ದಾಗ್ತದೆ. ಆದ್ದರಿಂದ ಈ ಥರದ ನಂದಿನಿ ಪಾರ್ಲರ್ಗಳನ್ನು ಮಾಡಿದರೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹಾಲು ಸಿಗ್ತದೆ. ಅದರ ಜೊತೆಗೆ ನಮ್ಮದು ಒಂದು ನೂರ ಎಪ್ಪತ್ತು ಸ್ವೀಟು, ಖಾರ ಈ ಥರದ ಪ್ರಾಡಕ್ಟ್ಗಳಿದ್ದಾವೆ, ಐಸ್ ಕ್ರೀಮ್ ಇದೆ, ಆಮೇಲೆ ಕೋಲ್ಡ್ ಹಾಲುಗಳು, ಮಜ್ಜಿಗೆ, ಥರಾಂಥರದ ಉತ್ಪನ್ನಗಳಿದ್ದಾವೆ. ಗ್ರಾಹಕರಿಂದ ಏನು ನಾವು ಹಾಲನ್ನು ಖರೀದಿ ಮಾಡಿ ತಗೋತೀವಿ, ಅದನ್ನು ಗುಣಮಟ್ಟವನ್ನು ಕಾಪಾಡೋದು ನಮ್ಮ ಒಕ್ಕೂಟದ ಮೂಲ ಉದ್ದೇಶ. ಆದ್ದರಿಂದ ಈ ಥರದ ಪಾರ್ಲರ್ಗಳನ್ನು ಎಲ್ಲ ಕಡೆ ಮಾಡ್ತಾಯಿದ್ದೇವೆ. ಇವತ್ತು ಮೊದಲನೇದಾಗಿ ಇಲ್ಲಿ ಹೊಳಲ್ಕೆರೆಯಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೇವೆ.